ಅವ್ರ ಲೆಕ್ಕನ
ಅವ್ರ ಲೆಕ್ಕ ಎರಡು ತಂದು ನಾವು ಕೊಡೋಕರ ದುಡ್ಡು ಕೊಡ್ತೀವಿ.
ಪೈಪ್
ಏರಾ ಹಿಂಗಾದ್ರೆ ಕೆಲಸ ಆಗಲ್ಲ. ಅವ್ರು ಎದ್ದಾಗ ನೀವು ಮನುಷ್ಯನ ನಿಮ್ಗೆ ಹೇಳಿದ್ರೆ ಮೋಟ್ರ್ ಆನ್ ಆಗಿರುತ್ತಲ್ಲಿ.
ಅವ್ರು ಹೊಡೆದೆಲ್ಲ ಹಿಡ್ದಿಯಾ ಕ್ಲೀನಾಗೆ? ಬಾ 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 ಶಿವು. ಸ್ನೇಹಿತರೆ, ನನ್ನ ಹೆಸರು ಯೋಗೀಶ್. ನಮ್ಮ ಸ್ನೇಹಿತರಾದ ಚನ್ನಗಿರಿ ತಾಲೂಕು ಬಸವನಹಳ್ಳಿಯಲ್ಲಿ ಅವ್ರ ತೋಟಕ್ಕೆ, ಅವ್ರದ್ದು 12 ಎಕರೆ ತೋಟ ಇದೆ. ಅವ್ರ ತೋಟಕ್ಕೆ ನಾವು ನಮ್ಮ Netsurf ಕಂಪ್ನಿಯ ಪ್ರಾಡಕ್ಟ್ಗಳಾದಂತಹ Stim Rich, ರ್ಯಾಪಪ್, ಇಂಟ್ಯಾಕ್ಟ್ ಮತ್ತು Bio99 ಎರಡು ಒಂದು ಡ್ರಮ್ಮಿಗೆ 200 ಲೀಟರ್ ಡ್ರಮ್ಮಿಗೆ ಮಿಕ್ಸ್ ಮಾಡಿಬಿಟ್ಟು ಅವ್ರ ತೋಟಕ್ಕೆ ಸ್ಪ್ರೇ ಮಾಡ್ತಾ ಇದ್ದೀವಿ. ಅವರು ಇದಕ್ಕಿಂತ ಮುಂಚೆ ಹೋದ ವರ್ಷ ನಾವು ಇವ್ರ ತೋಟಕ್ಕೆ, ಇವರು ಮಲ್ಲಿಕಾರ್ಜುನ್ ಅಂತೇಳಿ, ಇವ್ರ ತೋಟಕ್ಕೆ ನಾವು ನೆಲಕ್ಕೆ
ನಮಸ್ತೆ. NPK.
ಸೇತು, Stim Rich ಮತ್ತು Bio99 ಮತ್ತು NPK ಇವನ್ನ ಕೊಟ್ಟಿದ್ವಿ. ಅವ್ನು ಕೊಟ್ಟ ಮೇಲೆ ಅವರು ನಾವು ಹೇಳಿದ ರೀತಿ 3 ಟೈಮ್ ಮಾಡಿದ್ರಿಂದ ಅವ್ರ ತೋಟದಲ್ಲಿ 8 ಕ್ವಿಂಟಲ್ ಒಣ ಅಡಿಕೆ ಬರ್ತಾಯಿತ್ತು. ಅದು ನಮ್ಮದು ಕಂಪ್ನಿಯ ಪ್ರಾಡಕ್ಟ್ಗಳನ್ನು ಹಾಕಿದ ಮೇಲೆ ಅವ್ರಿಗೆ 12 ಕ್ವಿಂಟಲು ಬಂದಿದೆ. ಅದನ್ನು ಅವ್ರ ಹತ್ರನೇ ಕೇಳ್ತೀವಿ, ಅವರು ಹೇಳ್ತಾರೆ, ಈ ವಿಷಯದ ಬಗ್ಗೆ ಮಾತಾಡ್ತಾರೆ. ಸರ್ ಮಲ್ಲಿಕಾರ್ಜುನ್ರವರೇ, ನಿಮ್ಮ ಹೆಸರು?
ನಮಸ್ತೆ, ಮಲ್ಲಿಕಾರ್ಜುನ್ ಅಂತ, ನಮ್ಮ ಬಸವನಹಳ್ಳಿ ಗ್ರಾಮ ನಮ್ಮದು.
ನಿಮಗೆ ಇದನ್ನು ಪರಿಚಯ ಮಾಡಿಕೊಟ್ಟಿದ್ದಾರು
ಈಶ್ವರ್ ಅಂತ ನಮ್ಮ ಫ್ರೆಂಡು, ಅದ್ರ ಜೊತೆಗೆ ಯೋಗಣ್ಣ ಅಂತ ನಮ್ಮ ನಾವು ಸಣ್ಣೋಡಿಂದ ಕೂಡ್ಲಿಗೆ ಇದ್ದರು, ನಮಗೆ ಪರಿಚಯದವರು ಅವರು. ಇವರು ಅವ್ರ ಮಾಹಿತಿ ತೊಗೊಂಡು ಬಂದರು. ನಾವು ಕೇಳಿದ ಮೇಲೆ ಅದನ್ನು ಅಳವಡಿಸಿ ಲಾಸ್ಟ್ ಇಯರು ಇದನ್ನು ಇಂಪ್ಲಿಮೆಂಟ್ ಮಾಡಿದ್ವಿ.
ಸಾಂಬಾರ್ ಸಾಂಬಾರ್ ಸುಮ್ಕೆ ಬರ್ರಿ.
ಇಂಪ್ಲಿಮೆಂಟ್ ಮಾಡಿದ ಮೇಲೆ ಚೆನ್ನಾಗಿ ವರ್ಕ್ ಆಗಿದೆ. ಆ ವರ್ಕ್ ಆದಮೇಲೆ ಈ ವರ್ಷ ಅವರು ಲಾಸ್ಟ್ ಟೈಮೆಲ್ಲ ನೆಲಕ್ಕೆ ಹಾಕಿ ನಾವು ಅದನ್ನು ಬಿಟ್ಟಿದ್ವಿ. ಈ ವರ್ಷ ಸ್ಪ್ರೇನೂ ಮಾಡಿಸಿ ನೆಲಕ್ಕೂ ಹಾಕ್ರಿ, ಇನ್ನೂ ಒಂದು ಸ್ವಲ್ಪ ಇಳುವರಿ ಚೆನ್ನಾಗಾಗುತ್ತೆ. ಆಮೇಲೆ ಗಿಡ ಇಳುಮುಂಡೆ ರೋಗ ಅಂತ ಬರ್ತಲ್ಲ, ಅದು ಅವಾಯ್ಡ್ ಆಗುತ್ತೆ. ಆಮೇಲೆ ಅದರಿಂದ ತುಂಬ ನಮ್ಮಲ್ಲಿ ವರ್ಷ ವರ್ಷ ನಾವು ಒಂದು 50 ಮರ ಕಡಿತೀವಿ ನಾವು ಆ ಇಡ್ಮುಂಡಿ ರೋಗದಿಂದ. ಅದು ಅವಾಯ್ಡ್ ಆಗುತ್ತೆ ಅನ್ನೋಕ್ಕೋಸ್ಕರನೇ ಈ ವರ್ಷ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಚೆನ್ನಾಗಿದೆ. ಈ ವರ್ಷದ ರಿಸಲ್ಟೆಲ್ಲ ನೆಕ್ಸ್ಟ್ ಇಯರ್ ನಾನು ನೋಡ್ಬಿಟ್ಟು ಹೇಳೋಕ್ಕೆ ಸಾಧ್ಯ.
ಇವರು. ಸರ್, ಇವರು ಹೋದ ಸರಿ ನೆಲಕ್ಕೆ ಹಾಕ್ಬಿಟ್ಟು ಈ ಸರಿ ಸ್ಪ್ರೇಗೂ ಎರಡೂ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ಇವ್ರದ್ದು 3 ಎಕರೆ ತೋಟಕ್ಕೆ ಅಂದರೆ 1,500 ಗಿಡಕ್ಕೆ ಮಾಡ್ತಾರೆ. ಇವ್ರ ಜೊತೆ ಇವ್ರ ತಮ್ಮ ಅವರಾದಂಥ ಶಿವ ಅವರು ಅವ್ರ ತೋಟ 6 ಎಕರೆ ತೋಟಕ್ಕೆ ಮಾಡ್ತಾರೆ 3,000 ಗಿಡಕ್ಕೆ. ಅವರೊಂದೆರಡು ಅವ್ರ ಹಂಚಿಕೆ ಒಂದು ಎರಡು ಹೇಳ್ತಾರೆ. ಶಿವ ಅವರೇ,
ನಮಸ್ಕಾರ. ನಾ ಹೋದ ಸತಿ ನಾವು ಭಾಳ ಇದನ್ನು ಭಾಳ ಹೇಳಿದ್ರು ಅಂತೇಳಿ ಚೆನ್ನಾಗಿ ಹಾಕ್ಸಿದ್ವಿ. ಅದರಿಂದ ಚೆನ್ನಾಗಿ ಆಗಿದೆ. ನಮಗೆ ಭಾಳ ಪೆಟ್ಟೊಡ್ಕ ಭಾಳ ಬೀಳವು, ಅವು ಅವಾಯ್ಡ್ ಆಗಿದೆ. ಆಮೇಲೆ ಇಳುವರಿನೂ ಚೆನ್ನಾಗಿ ಬಂದಿದೆ ಈ ವರ್ಷ. ನಮಗೆ ಒಂದು ಅರ್ಧಕ್ಕರ್ಧ ಇಳುವರಿ ಚೆನ್ನಾಗಿ ಬಂದಿದೆ. ಈ ವರ್ಷ ಸ್ಪ್ರೇ ಮಾಡಿಸಿ ಮತ್ತು ನೆಲಕ್ಕೂ ಹಾಕ್ಸ್ತಿದ್ದೀವಿ. ಈ ವರ್ಷ ನೋಡೋಣ, ಈ ವರ್ಷ ಹೆಂಗೆ ಬರುತ್ತೆ ಅಂತ ನೋಡ್ಕೊಂಡು ಮುಂದಿನ ವರ್ಷನೂ ಇನ್ನು ಕಂಟಿನ್ಯೂ ಮಾಡ್ತೀವಿ ನಾವು.
thanks sir, thank you.